ಶಾವಿಗೆ ಪೊಂಗಲ್ ಮಾಡುವ ವಿಧಾನ: ಕುಕ್ಕರ್ಗೆ ಎರಡು ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಅರ್ಧ ಕಪ್ ಹೆಸರು ಬೇಳೆ ಹಾಕಿ ತುಪ್ಪದಲ್ಲಿ ಹುರಿಯಿರಿ. ಅದಕ್ಕೆ ಸ್ವಲ್ಪ ಅರಿಶಿನ ಸೇರಿಸಿ ಹುರಿದು ಅದು ಮುಳುಗುವಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಕುಕ್ಕರ್ನ ಮುಚ್ಚಳ ಮುಚ್ಚಿ ಮೂರು ವಿಸಿಲ್ ಕೂಗಲು ಇಡಿ. ಪಾತ್ರೆಯಲ್ಲಿ ನೀರು ಹಾಕಿ ಕಾಯಲು ಬಿಡಿ. ಪ್ಯಾನಿಗೆ ನಾಲ್ಕು ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಅದಕ್ಕೆ ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ ಹಾಕಿ ಸಿಡಿಸಿ. ಸ್ವಲ್ಪ ಇಂಗು, ನಂತರ ಗೋಡಂಬಿ ಹಾಕಿ ಗೋಡಂಬಿ ಹೊಂಬಣ್ಣ ಬರುವವರೆಗೂ ಹುರಿದು ಸ್ವಲ್ಪ ಕರಿಬೇವಿನ ಸೊಪ್ಪು ಸೇರಿಸಿ ಉದ್ದುದಕ್ಕೆ ಸೀಳಿದ ಹಸಿಮೆಣಸಿನಕಾಯಿ ಹಾಕಿ ಬಾಡಿಸಿ. ಅದಕ್ಕೆ ತುರಿದಿಟ್ಟ ಹಸಿ ಶುಂಠಿ ಹಾಕಿ ಬಾಡಿಸಿ. ಕಾಳು ಮೆಣಸಿನ ಪುಡಿ ಹಾಕಿ ಮಿಕ್ಸ್ ಮಾಡಿ. ಎರಡು ಬಟ್ಟಲು ಹುರಿದ ಶಾವಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಗ್ಗರಣೆಯಲ್ಲಿ ಬಾಡಿಸಿಕೊಳ್ಳಿ. ಈಗ ಕಾಯಿಸಿಟ್ಟ ನೀರು ಹಾಕಿ ಶಾವಿಗೆಯನ್ನು ಚೆನ್ನಾಗಿ ಬೇಯಿಸಿ. ಶಾವಿಗೆ ಬೆಂದ ನಂತರ ಕುಕ್ಕರ್ನಲ್ಲಿ ಬೆಂದ ಹೆಸರು ಬೇಳೆಗೆ ಬೆಂದ ಶಾವಿಗೆ ಮತ್ತು ಒಗ್ಗರಣೆಯನ್ನು ಹಾಕಿ ಮಿಕ್ಸ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆಹಣ್ಣಿನ ರಸ, ತೆಂಗಿನಕಾಯಿ ತುರಿ, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿ ಮೇಲೆ ಮತ್ತಷ್ಟು ತುಪ್ಪ ಸೇರಿಸಿ. ಸ್ವಲ್ಪ ಬಿಸಿ ನೀರು ಹಾಕಿ ಮಿಕ್ಸ್ ಮಾಡಿದರೆ ಬಹಳ ಸುಲಭವಾದ, ರುಚಿಯಲ್ಲಿ ಅತ್ಯಂತ ಉತ್ತಮವಾದ ಶಾವಿಗೆ ಪೊಂಗಲ್ ರೆಡಿ.
ತಗೊಳ್ಳಿ, ಶಾವಿಗೆ ಪೊಂಗಲ್ ರೆಡಿ ಇದೆ.
Wow, thank you. ಸೂಪರ್. ನೋಡೋಕ್ಕೆ ಸಖತ್ತಾಗಿದೆ. ಇದ್ರ ವಿಶೇಷ ಏನು ಅಂದರೆ ಪೊಂಗಲ್ ತಿಂದಂಗೂ ಇದೆ, ಶಾವಿಗೆ ತಿಂದಂಗೂ ಇದೆ. Best of two in one. ತುಂಬ ಚೆನ್ನಾಗಿದೆ. ಹ್ಞೂ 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 ಆ ಶಾವಿಗೆ ತಿನ್ಬೇಕಾದ್ರೆ ಅದೊಂದು ಫೀಲ್ ಸಿಗುತ್ತೆ, ನಾಲ್ಗೆಗೆ ಸಿಕ್ತಾಗದು ತಂಗೆ ತುಂಬ ಚೆನ್ನಾಗಿದೆ. ಹದವಾಗಿ ಬಂದು
ಯಾವಾಗಲೂ ಒಂದೇ ಥರ ಪೊಂಗಲ್ ಮಾಡೋ ಬದಲು ಈ ಥರ ವೆರೈಟಿ ಮಾಡ್ಬೋದು.
ಡಿಫ್ರೆಂಟ್ ಡಿಫ್ರೆಂಟ್. ಹ್ಞೂ ಅದ್ಭುತ, ಸೂಪರ್.
Bhojana.